ಅಲ್ಲೂ ಫಸ್ಟ್ ವೀಕ್ ಆದ್ಮೇಲೆ ಓಕೆ ಸ್ವಲ್ಪ ಸಾಲ ಎಲ್ಲ ತೀರ್ತು.
ಹ್ಞೂ.
ಸೆಕೆಂಡ್ ವೀಕ್ ಸೇವ್ ಆದ್ಮೇಲೆ ಓಕೆ ಸ್ವಲ್ಪ ಟ್ರಿಪ್ ಹೋಗ್ಬೋದು ಅನ್ಸತ್ತೆ, <laughs> ಖರ್ಚಿಗೆ ಸಿಕ್ತು.
ಖರ್ಚಿಗೆ ಸಿಕ್ತು. ಓ.
ಆಮೇಲೆ ಓಕೆ ಟ್ರಿಪ್ ಹೋಗ್ಬೋದು ಅನ್ಸುತ್ತೆ ನೆಕ್ಸ್ಟು ಅನ್ಕೊಂಡೆ ಸೆಲೆಬ್ರೇಟ್ ಮಾಡ್ತಾ ಇದ್ದೆ ನಾನು.
ಹ್ಞೂ. ಕಾಲ ಕಳೀತು. ಹ್ಞೂ ಹ್ಞೂ
ಅಂದ್ರೆ ನಾನು ಸಿಗ್ತಾ ಈ ವಾರ ಇದನ್ನ I was happy ಅಂತ.
ಹ್ಞೂ ಹ್ಞೂ.
ಆ್ಯಂಡ್ ಎಲ್ಲರ ಜೊತೆನೂ ನನ್ಗೆ ಅದೊಂದಿತ್ತು, ಯಾಕೆ ಇರೋಕ್ಕಾಗಲ್ಲ ಎಲ್ಲರ ಜೊತೆ ಚೆನ್ನಾಗಿ, ಎಣ್ಣೆ ಹಚ್ಕೊಂಡು ಹಂಗಲ್ಲ, ಬಟ್ ಯಾಕೆ ಇರಕ್ಕೆ ಸಾಧ್ಯ ಇಲ್ಲ ಎಲ್ಲರ ಜೊತೆ ಚೆನ್ನಾಗಿ ಇರ್ಬೋದು ಅನ್ನೋದು ನನಗೆ ಚಾಲೆಂಜ್ ತೊಗೊಂಡಿದ್ದೆ ನಾನು.
ಯಾ ಇಲ್ಲ. ಹಾಂ. ಹ್ಞೂ ಹ್ಞೂ.
ಎಲ್ಲರ ಜೊತೆನೂ ನಾನು ಒಳ್ಳೆ ರಿಲೇಷನ್ಶಿಪ್ ಇಟ್ಕೊಂಡೇ ಬರ್ತೀನಿ, ನೋಡೋಣ ಅದು ಯಾಕೆ ಸಾಧ್ಯ ಇಲ್ಲ ನೋಡೋಣ, ಯಾಕೆ ನಾನು ಅವ್ರಿಗೆ ಕೆಟ್ಟದ್ದು ಬಯಸ್ಲಿಲ್ಲ ಅಂದ್ರೆ ಅವ್ರು ಎಷ್ಟಂತ ಬಯಸ್ತಾರೆ ನನಗೆ.
ಕರೆಕ್ಟ್. ಓಕೆ, ಬಿಗ್ ಬಾಸ್ ನಿಮಗೆ ಎಷ್ಟರ ಮಟ್ಟಿಗೆ ಲೈಫ್ ಟರ್ನ್ ಆಯಿತು?
ತುಂಬ ಒಂದು ಅದೇ ಈ ಕಾಂಟ್ರವರ್ಸಿ ಎಲ್ಲ ಆಗಿ ಅದೆಲ್ಲ ಆಗಿದ್ರಿಂದ ಒಂದು ನನ್ನ ಜೊತೆ ವರ್ಕ್ ಮಾಡಿದವ್ರಿಗೆ ಮಾತ್ರ ಗೊತ್ತಿದ್ದು ರಾಕೇಶ್ ಏನು ಅಂತ.
ಹ್ಞೂ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣಾಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್.